Hi friends, welcome to Manfishfarm. So ಇವತ್ತಿನ ವಿಡಿಯೋದ ವಿಷಯ ಏನಪ್ಪ ಅಂತ ಹೇಳಿದರೆ, ನಾವೀಗ ವಿಂಟರ್ ಸೀಸನ್ ಅಂದರೆ ಚಳಿಯ ಟೈಮಲ್ಲಿ, ಒಂದು ಚಳಿಗಾಲ ಇರುವಂಥ ಸೀಸನಲ್ಲಿ ಸೊ ಫಿಶನ್ನು ನೀರು ಅಂದರೆ ನೀರು ತುಂಬ ಕೋಲ್ಡಾಗಿರ್ತದಲ್ವಾ, ಸೊ ಫಿಶ್ ಆವಾಗ ತುಂಬಾ ಡೆತ್ ಆಗ್ತದೆ, ಓಕೆನಾ. ಸೊ ನಾವು ಫಿಶನ್ನು ಆ ಸೀಸನಲ್ಲಿ ಅಂದರೆ ಚಳಿಗಾಲ ಇರುವಂಥ ಸೀಸನಲ್ಲಿ ನಾವು ಯಾರು ಯಾವ ರೀತಿ ಫಿಶನ್ನು ಕೇರ್ ಮಾಡಿ ನೋಡ್ಕೋಬೋದು ಅಂತೇಳಿ ಈ ವಿಡಿಯೋದ ಈ ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ಮಾತಾಡಲಿಕ್ಕಿದ್ದೇನೆ, ಸರಿಯಾ. ಸೊ ಡೀಟೇಲಾಗಿ ಅದರ ಬಗ್ಗೆನೇ ಅಂದರೆ ಚಳಿಗಾಲದಲ್ಲಿ ಯಾವ ರೀತಿ ನಾವು ಫಿಶನ್ನು ಸಾಕ್ಬೋದು ಅಂಥೇಳಿ ನಾವು ಡೀಟೇಲಾಗಿ ಮಾತಾಡೋದು, ಸರಿಯಾ. ಸೊ ಒಂದು ವೇಳೆ ನಾವು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವಿಡಿಯೋ ಒಂದು ಲೈಕ್ ಕೊಡಿ, ಸರಿಯಾ. ಸೊ ಹಾಗೆಯೇ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ದೀರಿ, ನಮ್ಮ ವಿಡಿಯೋವನ್ನು ಹೊಸದಾಗಿ ನೋಡ್ತಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ಆಗಿ ಬರುತ್ತೆ, ಓಕೆನಾ. ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ಈಗ ಈ ಕೋಲ್ಡ್ ಕ್ಲೈಮೇಟಲ್ಲಿ ನಮ್ಮ ನಾವು ಸಾಕುವಂಥ ಒಂದು ಅಕ್ವೇರಿಯಂ ಫಿಶ್ ಅಕ್ವೇರಿಯಂ ಫಿಶ್ ಉಂಟಲ್ವ, ಒಂದು ಬಹಳ ಒಂದು ಜಾಸ್ತಿ ಡೆತ್ ಆಗ್ತದೆ. ಅಂದರೆ ಒಂದು ಏನು ಒಂದು ವಾರ್ಮ್ ಆಗಿರುವಂಥ ಒಂದು ಸೀಸನ್ಗಿಂತ, ಅಂದರೆ ಒಂದು ಬಿಸಿ ಒಂದು ಏನು ನಾರ್ಮಲ್ ಕ್ಲೈಮೇಟ್ಗಿಂತ ಒಂದು ಕೋಲ್ಡ್ ಆಗಿರುವಂಥ ಕ್ಲೈಮೇಟಲ್ಲಿ, ಓಕೆನಾ. ಸೊ ಕೋಲ್ಡ್ ಆಗಿರುವಂಥ ಕ್ಲೈಮೇಟಲ್ಲಿ ಫಿಶ್ ಒಂದು ಜಾಸ್ತಿ ಡೆತ್ ಡೆತ್ ಆಗ್ತದೆ, ಓಕೆನಾ. ಸೊ ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಈಗ ನೋಡಿ ನೀರು ಲೆಕ್ಕಕ್ಕಿಂತ ಅಂದರೆ ಒಂದು ಫಿಶ್ಶಿಗೆ ಒಂದು ಇಷ್ಟೇ ಒಂದು ಬಿಸಿಯಾಗಿರುವಂಥ ನೀರು ಬೇಕು ಅಂತ ಇರ್ತದೆ, ಓಕೆನಾ. ಸೊ ಅದಕ್ಕಿಂತ ಅಂದರೆ ಒಂದು ಕೋಲ್ಡ್ ಕ್ಲೈಮೇಟಲ್ಲಿ ಕೂಡ ಸಾಧಾರಣ ಮಟ್ಟಿಗೆ ಒಂದು ಬದುಕ್ತದೆ, ಓಕೆನಾ. ಒಂದು ಸಾಧಾರಣ ಮಟ್ಟಿಗೆ ಒಂದು ಇದು ಮಾಡ್ತದೆ, ಓಕೆನಾ, ಸರ್ವೇ ಆಗ್ತದೆ. ಆದರೆ ಲೆಕ್ಕಕ್ಕಿಂತ ಜಾಸ್ತಿಯಾಗಿ ಕ್ಲೋ ಕೋಲ್ಡ್ ಆದಾಗ ಸೊ ಫಿಶ್ ಒಂದು ಡೆತ್ ಆಗುವಂಥದ್ದು ಒಂದು ಖಂಡಿತವಾಗ್ಲೂ ಆಗ್ತದೆ, ಓಕೆನಾ. ಸೊ ಇದನ್ನು ತಡೀಲಿಕ್ಕೋಸ್ಕರ ಈಗ ನಾವು ನೋಡಿ ಒಂದು ಇದು ಜಾಸ್ತಿ ಯಾರಿಗೆ ಸಮಸ್ಯೆ ಬರುತ್ತೆ ಅಂತ ಹೇಳಿದರೆ, ಈಗ ನಾವು ಔಟ್ಡೋರಲ್ಲಿ ಅಂದರೆ ಮನೆ ಹೊರಗಡೆ ಒಂದು ಫಿಶನ್ನು ಸಾಕಿರ್ತೇವಲ್ಲ, ಸೊ ಅವರಿಗೆ ಈ ಸಮಸ್ಯೆ ಒಂದು ಜಾಸ್ತಿಯಾಗಿ ಬರುತ್ತೆ, ಓಕೆನಾ. ಸೊ ಮನೆ ಒಳಗಡೆ ಇಟ್ಟ ಹಾಗಾದರೆ ನೀವು ಕೇಳ್ಬೋದು, ಈಗ ಮನೆ ಒಳಗೆ ಫಿಶನ್ನು ಸಾಕ್ತಿದ್ರೆ ಒಂದು ಅಷ್ಟೊಂದು ಸಮಸ್ಯೆ ಬರೋದಿಲ್ಲ ಅಂತ ಹೇಳ್ಬೋದು ಈಗ. ಸೊ ಅವರಿಗೆ ಕೂಡ ಸಮಸ್ಯೆ ಬರುತ್ತೆ, ಆದರೆ ಹೊರಗಡೆ ಸಾಕುವಕ್ಕಿಂತ ಒಂದು ಫಿಶ್ ಒಂದು ಹೊರಗಡೆ ಸಾಕುವಾಗ ಒಂದು ಎಷ್ಟೊಂದು ಡೆತ್ ಆಗ್ತಾ, ಸೊ ಅದಕ್ಕಿಂತ ಭಾಳ ಒಂದು ಕಡಿಮೆ ಒಂದು ಒಳಗಡೆ ಮನೆ ಒಳಗಡೆ ಸಾಕುವಾಗ ಒಂದು ಸಾಯ್ತದೆ, ಓಕೆನಾ. ಸೊ ಯಾಕೆ ಹೀಗೆ ಅಂತ ಹೇಳಿದರೆ, ಈಗ ಮನೆ ಒಳಗಡೆ ನೋಡಿ ಒಂದು ಮೇಲ್ಭಾಗ ಒಂದು ಕ್ಲೋಸ್ ಇರ್ತದೆ, ಅಂದರೆ ನಿಮ್ಮ ಮೇ ಮನೆಯ ಮೇಲಿನ ಇದು ಕ್ಲೋಸ್ ಇರ್ತದೆ, ಓಕೆನಾ. ಸೊ ಅದರಿಂದ ಒಂದು ಶೀತ ಒಂದು ಹನಿ ನೀರಿನ ಒಂದು ಕೋಲ್ಡ್ ಬೀಳೋದು ಒಂದು ತುಂಬಾ ಒಂದು ಕಡಿಮೆ ಆಗುತ್ತೆ, ಓಕೆನಾ. ಸೊ ಇನ್ನೊಂದು ಏನಂತ ಹೇಳಿದರೆ, ನೀವು ಅದಕ್ಕೆ ಒಂದು ಫಿಶ್ಶಿಗೆ ಒಂದು ಹೀಟರೆಲ್ಲ ಹಾಕಿರ್ತೇವೆ, ಒಂದು ಈಗ ಕೋಲ್ಡ್ ಆಗಬಾರ್ದು ಅಂತ ಹೇಳಿದರೆ ಒಂದು ನೀವೊಂದು ಒಳಗಡೆ ಒಂದು ಮನೆ ಒಳಗಡೆ ಒಂದು ಹೀಟರನ್ನು ಹಾಕಿರ್ತೇವೆ, ಒಂದು ಫಿಶ್ ಟ್ಯಾಂಕಿಗೆ ಒಂದು ಹೀಟರನ್ನು ಹಾಕ್ತೀರಲ್ಲ, ಸೊ ಆವಾಗ ಒಂದು ನೀರೊಂದು ಬಹಳ ಒಂದು ಇದಾಗತ್ತೆ, ಅಂದರೆ ಒಂದು ಫಿಶ್ಶಿಗೆ ಒಂದು ಯೋಗ್ಯ ರೀತಿಯಲ್ಲಿ ಆಗತ್ತೆ, ಓಕೆ. ಸೊ ಆವಾಗ ಅದು ಫಿಶ್ ಒಂದು ಕಂಡು ಸ್ವಲ್ಪ ಒಂದು ಆದಷ್ಟು ಕಡಿಮೆ ಡೆತ್ ಆಗ್ತದೆ. ಈಗ ಈಗ ನಾವು ಮನೆ ಹೊರಗಡೆ ಸಾಕಿದ್ದೇವಪ್ಪ, ಈಗ ನಾವು ಒಂದು ಫ್ರಿಜ್ ಬಾಕ್ಸಲ್ಲಿ ಅಥವಾ ಒಂದು ಪಾಂಡಲ್ಲಿ ಅಥವಾ ಒಂದು ಸಿಮೆಂಟ್ ತೊಟ್ಟಿಯಲ್ಲಿ ಆಗಲಿ, ಸೊ ಒಂದು ಫ್ರಿಜ್ ಬಾಕ್ಸಲ್ಲಿ ಆಗಲಿ ಅಥವಾ ಒಂದು ಸಣ್ಣ ಟಬ್ಬಲ್ಲಿ ಆಗಲಿ, ಸೊ ಇದರಲ್ಲಿ ನಾವು ಫಿಶನ್ನು ಸಾಕಿದ್ದೇವೆ. ಸೊ ಹಾಗಾದರೆ ನಾವು ಏನು ಮಾಡಿ ಮಾಡಬೇಕು ಅಂತ ಹೇಳಿದರೆ, ಈಗ ನೋಡಿ, ಈಗ ಪಾಂಡಲ್ಲಿ ಪಾಂಡಲ್ಲಿ ಫಿಶನ್ನು ಸಾಕ್ತಿರಲ್ಲ, ಸೊ ಪಾಂಡಲ್ಲಿ ಫಿಶನ್ನು ಸಾಕಿದವರಿಗೆ ಒಂದು ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ. ಪಾಂಡಲ್ಲಿ ಈ ನಮ್ಮ ಸಿಮೆಂಟ್ ತೊಟ್ಟಿಯಲ್ಲಿ ಸೊ ಸಾಕಿರ್ತಾರಲ್ಲ, ಸಿಮೆಂಟ್ ಒಂದು ಇದು ಮಾಡಿ ಹಾಕ್ತಾ ಸಾಕ್ತಾರಲ್ವ, ಸೊ ಅವರಿಗೆ ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ. ಸೊ ಅದನ್ನು ಕೂಡ ನಾನು ಯಾಕಂತ ಹೇಳ್ತೇನೆ, ಯಾಕಂದರೆ ನೋಡಿ, ಈಗ ನೀವು ಅಬ್ಸರ್ವ್ ಮಾಡಿರ್ಬೋದು, ನಿಮ್ಮ ಒಂದು ಕೆರೆ ಆಗಲಿ, ಒಂದು ಮನೆಯ ಹತ್ತಿರದಲ್ಲಿರುವಂಥ ಒಂದು ಕೆರೆ ಆಗಲಿ, ಅಥವಾ ಒಂದು ನಿಮ್ಮ ಒಂದು ಬಾವಿಯೇ ಆಗಲಿ, ಓಕೆನಾ. ಸೊ ಬಾವಿಯಿಂದ ನೀವು ಬೆಳಗ್ಗೆ ನೀರು ತೆಗೀರಿ, ಅಂದರೆ ಒಂದು ಆರು ಗಂಟೆ ಹೊತ್ತಿಗೆ ಏಳು ಗಂಟೆ ಹೊತ್ತಿಗೆ ಒಂದು ನೀರನ್ನು ತೆಗೀರಿ. ಸೊ ಎಷ್ಟು ಒಂದು ಅಂದರೆ ಸ್ವಲ್ಪ ಒಂದು ಬೆಚ್ಚಗಿರುತ್ತೆ ನೀರು ಅಲ್ವಾ. ಸೊ ನೀವೀಗ ಒಂದು ಟ್ಯಾಪ್ ವಾಟರ್ನ ನೀರನ್ನು ನೋಡಿ, ಇರುವೆಗಳುಂಟು, ಇರುವೆ ಎಲ್ಲ ಬರ್ತಾ ಉಂಟು. ಸೊ ನೀವೊಂದು ಟ್ಯಾಪಿನ ಒಂದು ಟ್ಯಾಪ್ ವಾಟರನ್ನು ನೋಡಿ. ಸೊ ಟ್ಯಾಪು ಅಂದರೆ ಒಂದು ಸಿಂಟೆಕ್ಸ್ ಟ್ಯಾಂಕಿಯಲ್ಲಿ ಇದು ಇಟ್ಟಿರ್ತಾರೆ, ಅಥವಾ ಒಂದು ಏನೋ ಒಂದು ದೊಡ್ಡ ಟ್ಯಾಂಕಲ್ಲಿ ಒಂದು ಶೇಖರಣೆ ಮಾಡಿರ್ತಾರೆ ಅಲ್ವಾ ನೀರನ್ನು. ಸೊ ಆ ನೀರನ್ನು ನೀವು ನಾ ಟ್ಯಾಪಿಂದ ಆನ್ ಮಾಡ್ತೀರಿ. ಸೊ ಆ ನೀರನ್ನು ನೋಡಿ, ಒಂದು ಒಂದು ಗ್ಲಾಸ್ ನೀರು ತಗೊಳ್ಳಿ. ಸೊ ಬಾವಿ ನೀರನ್ನು ಒಂದು ಗ್ಲಾಸ್ ತಗೊಳ್ಳಿ. ಸೊ ಬಾವಿ ನೀರು ಸ್ವಲ್ಪ ಬೆಚ್ಚಗಿರುತ್ತೆ ಅಲ್ವಾ, ಇದು ನಲ್ಲಿ ನೀರಿಗಿಂತ ನಲ್ಲಿ ನೀರು ತುಂಬಾ ಕೋಲ್ಡಾಗಿರುತ್ತೆ, ಓಕೆನಾ. ಸೊ ಬಾವಿ ನೀರು ತುಂಬಾ ಸ್ವಲ್ಪ ಬೆಚ್ಚಗಿರುತ್ತೆ. ಸೊ ಇದು ಯಾಕೆ ಅಂತ ಹೇಳಿದರೆ, ನೋಡಿ, ಬಾವಿ ನೀರು ಉಂಟಲ್ವಾ, ಸೊ ಬಾವಿಯ ನೀರು ಭೂಮಿಗೆ ಟಚ್ ಆಗಿರ್ತದೆ, ಓಕೆನಾ. ಸೊ ಬಾವಿ ನೀರು ನೀರಿಗೆ ಭೂಮಿಗೆ ಟಚ್ ಆಗಿರುವಾಗ ಭೂಮಿ ಸೊ ತನ್ನ ಒಂದು ಶಾಖವನ್ನು ತನ್ನ ಒಂದು ಶಾಖವನ್ನು ಅದು ಬಿಡುಗಡೆ ಮಾಡ್ತದೆ, ಓಕೆನಾ. ಸೊ ನೀರಿಗೆ ಕೊಡುತ್ತೆ ನೀರೊಂದು, ಆವಾಗ ನೀರೊಂದು ಅಷ್ಟೊಂದು ತುಂಬಾ ಒಂದು ಕೋಲ್ಡ್ ಆಗಿರೋದಿಲ್ಲ. ಅಂದರೆ ನೀರು ಈಗ ನೋಡಿ, ಹನಿ ಬಿದ್ದ ಅಂದರೆ ಒಂದು ಕೋಲ್ಡ್ ಆಗುವಾಗ ಸೊ ಅದು ಎಲ್ಲ ಭೂಮಿ ಎಳ್ಕೊಡ್ತದೆ. ಸೊ ಭೂಮಿಯ ಶಾಖವನ್ನು ಅದು ಹೊರ ಕೊಡ್ತದೆ, ಓಕೆನಾ. ಸೊ ಭೂಮಿಯ ಶಾಖವನ್ನು ಅದು ಹೊರ ಕೊಡುವಾಗ ಸೊ ಅದು ನೀರೊಂದು ಅಷ್ಟೊಂದು ಕೋಲ್ಡಾಗಿರೋದಿಲ್ಲ. ಈ ಬಾವಿ ನೀರು ಅಷ್ಟೊಂದು ಕೋಲ್ಡಾಗಿರೋದಿಲ್ಲ, ಒಂದು ಕೆರೆ ನೀರಾಗಲಿ ಬಾವಿ ನೀರಾಗಲಿ ಸೊ ಅಷ್ಟೊಂದು ಕೋಲ್ಡಾಗಿರೋದು. ನೀವು ಕೂಡ ಇದನ್ನು ಅಬ್ಸರ್ವ್ ಮಾಡಿರ್ಬೋದು, ಓಕೆನಾ. ಸೊ ಆವಾಗ ಅದೊಂದು ಫಿಶ್ಶಿಗೆ ಯೋಗ್ಯವಾಗಿರುತ್ತೆ. ಸೊ ಫಿಶ್ಶಿಗೆ ಒಂದು ಬದುಕಲಿಕ್ಕೆ ಒಂದು ಸರಿಯಾಗಿರುತ್ತೆ, ಓಕೆನಾ. ಸೊ ಅದೇ ರೀತಿ ಅದೇ ಒಂದು ಪ್ರೊಸೆಸಿಂಗ್ ನಮ್ಮ ಪಾಂಡಲ್ಲಿ ಕೂಡ ನಡೆಯುತ್ತೆ. ಸೊ ಈಗ ಪಾಂಡಲ್ಲಿ ಈಗ ನೀವು ಇನ್ ಕೇಸ್ ನೀವು ಅಡಿಗಡಿ ಒಂದು ಏನು ಒಂದು ಇದು ಟೈಲ್ಸ್ ಹಾಕಿರ್ತೀರಿ ಅಥವಾ ಒಂದು ಮಾರ್ಬಲ್ ಹಾಕಿರ್ತೀರಿ. ಸೊ ಹಾಗೆಲ್ಲ ಹಾಕಿದರೆ ಅಂದರೆ ಒಂದು ಮಣ್ಣಿಗೆ ಟಚ್ ಆಗಿರೋದಿಲ್ಲ. ಸೊ ಆ ರೀತಿ ಇದ್ದರೆ ಸ್ವಲ್ಪ ಎಫೆಕ್ಟ್ ಆಗ್ತದೆ, ಆದರೆ ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ, ಸ್ವಲ್ಪ ಎಫೆಕ್ಟ್ ಆಗುತ್ತೆ, ಓಕೆನಾ. ಸೊ ಇರುವೆಗಳು ತುಂಬ ಜಾಸ್ತಿ ಇದೆ. ಸೊ ನಿನ್ನೆ ಮಳೆ ಬಂತಲ್ಲ, ಹಾಗಾಗಿ ಸೊ ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ. ಸೊ ನೀವು ಸಿಮೆಂಟ್ ಈಗ ಒಂದು ಸಿಮೆಂಟ್ ಬಾಕ್ಸಲ್ಲಿ ಅಂದರೆ ಒಂದು ಸಿಮೆಂಟಿನ ಇದು ಸ್ಕ್ವೇರ್ ಇದು ಮಾಡಿ ಒಂದು ಸಾಕಿರ್ತೇವಲ್ವ, ಸೊ ಆವಾಗಲೂ ಕೂಡ ಅಷ್ಟೇ, ಅದು ಒಂದು ಭೂಮಿಗೆ ಟಚ್ ಆಗಿರುತ್ತೆ, ಒಂದು ಒಂದು ಅಷ್ಟೊಂದು ಎಫೆಕ್ಟ್ ಆಗಲ್ಲ, ಓಕೆನಾ. ಸೊ ಈಗ ಎಫೆಕ್ಟ್ ಆಗೋದು ಜಾಸ್ತಿ ಯಾರಿಗೆ ಅಂತ ಹೇಳಿದರೆ, ಈಗ ನಾವು ಒಂದು ಫ್ರಿಜ್ ಬಾಕ್ಸಲ್ಲಿ ಸಾಕಿರ್ತೇವಲ್ಲ, ಫ್ರಿಜ್ ಬಾಕ್ಸಲ್ಲಿ ಆಗಲಿ ಅಥವಾ ಒಂದು ಒಂದು ಪ್ಲಾಸ್ಟಿಕ್ ಟಬ್ಬಲ್ಲಿ ಆಗಲಿ ಸೊ ಸಾಕಿರ್ತೇವಲ್ವ, ಸೊ ಫಿಶನ್ನು ಸಾಕಿರ್ತೇವೆ. ಸೊ ಅವರಿಗೆ ತುಂಬಾ ಎಫೆಕ್ಟ್ ಆಗುತ್ತೆ.
ಸೊ ಯಾಕೆ ಅಂತ ಹೇಳಿದ್ರೆ, ನೀವೀಗ ಕೇಳ್ಬೋದು, ಈಗ ಪಾಂಡಿನವರಿಗೆ ಅಷ್ಟೊಂದು ಇಫೆಕ್ಟ್ ಆಗೋದಿಲ್ಲ, ಅದು ಕೂಡ ಔಟರಲ್ಲಿ ಉಂಟು. ಸೊ ಇದು ಕೂಡ ಔಟರಲ್ಲಿ ಉಂಟು. ಸೊ ಇದಕ್ಕೆ ಯಾಕೆ ಎಫೆಕ್ಟ್ ಆಗ್ತದೆ ಅಂತ ಹೇಳಿದರೆ, ಇದು ನೋಡಿ ಡೈರೆಕ್ಟಾಗಿ ಭೂಮಿಗೆ ಟಚ್ ಆಗಿರೋದಿಲ್ಲ, ಓಕೆನಾ. ಸೊ ಅದರ ಒಂದು ಅದರ ಮೇಲೆ ಅಂದರೆ ಭೂಮಿ ಮೇಲೆ ಒಂದು ಪ್ಲಾಸ್ಟಿಕ್ ಅಂದರೆ ಫ್ರಿಜ್ ಬಾಕ್ಸಿನ ಒಳಗಡೆ ಒಂದು ಪ್ಲಾಸ್ಟಿಕ್ ಇರುತ್ತೆ, ಓಕೆನಾ. ಸೊ ಕೆಳ ತಳಭಾಗದಲ್ಲಿ ಒಂದು ಪ್ಲಾಸ್ಟಿಕ್ ಇರುತ್ತೆ. ಸೊ ಅದಕ್ಕೆ ನೀವು ನೀರು ತುಂಬಿಸಿ ಇದು ಮಾಡ್ತೀರ ಅಲ್ವಾ. ಸೊ ಪ್ಲಾಸ್ಟಿಕ್ ಟಬ್ಬಲ್ಲಿ ಕೂಡ ಹಾಗೇನೆ ಒಂದು ಭೂಮಿಯ ಮೇಲ್ಭಾಗ ಅಂದರೆ ಒಂದು ಪ್ಲಾ ಟಬ್ಬಿನ ತಳಭಾಗದಲ್ಲಿ ಒಂದು ಪ್ಲಾಸ್ಟಿಕ್ ಇದು ಇರುತ್ತೆ. ಸೊ ಅದಕ್ಕೆ ನೀವು ನೀರು ತುಂಬಿಸಿ ಇದು ಮಾಡ್ತೀರ, ಅಂದರೆ ಫುಲ್ಲು ಒಂದು ಪ್ಲಾಸ್ಟಿಕಲ್ಲಿ ಮುಚ್ಚಿರುತ್ತೆ, ಓಕೆನಾ. ಫ್ರಿಜ್ ಬಾಕ್ಸ್ ಕೂಡ ಅಷ್ಟೇ ಫುಲ್ ಒಂದು ಪ್ಲಾಸ್ಟಿಕಲ್ಲಿ ಮುಚ್ಚಿರುತ್ತೆ. ಸೊ ಇದು ಕೂಡ ಅಷ್ಟೇ ಒಂದು ಫುಲ್ ಒಂದು ಪ್ಲಾಸ್ಟಿಕಲ್ಲಿ ಮುಚ್ಚಿರುತ್ತೆ ಅಲ್ವಾ. ಸೊ ಆವಾಗ ಒಂದು ಭೂಮಿಯ ಶಾಖ ಅದಕ್ಕೆ ಕೊಡಲಿಕ್ಕೆ ಆಗೋದಿಲ್ಲ. ಅದು ಏನು ನೀವು ನೀರು ಇದ್ದದ್ದೇ ಒಂದು ಇರುತ್ತೆ ಹೊರತು ಅದು ಅದು ಭೂಮಿಗೆ ಟಚ್ ಆಗಿರೋದಿಲ್ಲ ಅಲ್ಲ ಭೂಮಿಗೆ, ಹಾಗಾಗಿ ಭೂಮಿಗೆ ಶಾಖವನ್ನು ಕೊಡಲಿಕ್ಕೆ ಆಗೋದಿಲ್ಲ. ಸೊ ಆವಾಗ ಅದು ತುಂಬಾ ಒಂದು ಕೋಲ್ಡ್ ಆಗ್ತದೆ, ಓಕೆನಾ. ತುಂಬಾ ಒಂದು ಕೋಲ್ಡಾಗಿ ಫಿಶ್ಗಳು ತುಂಬಾ ಸಾಯುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ, ಜಾಸ್ತಿ ತುಂಬಾ ಜಾಸ್ತಿ, ಓಕೆನಾ. ಸೊ ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಒಂದು ನಾವೀಗ ಫಿಶ್ ಸಾಯಬಾರ್ದು ಅಂತ ಇದ್ದರೆ ಅದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ನೀವು ಒಂದು ಮೇಲ್ ಮೇಲ್ಭಾಗದಲ್ಲಿ ಒಂದು ಪ್ಲಾಸ್ಟಿಕ್ ಕವರನ್ನು ಮುಚ್ಚಿಡಿ. ಈಗ ಒಂದು ಗ್ರೀನ್ ನೆಟ್ ಬರುತ್ತೆ, ಓಕೆನಾ. ಸೊ ಗ್ರೀನ್ ನೆಟ್ಟನ್ನು ಹಾಕೋದು ಒಂದು ಅಷ್ಟೊಂದು ಸೂಕ್ತ ಅಲ್ಲ ಈ ಈ ಸಮಯದಲ್ಲಿ, ಸೊ ಓಕೆನಾ. ಸೊ ಬೇರೆ ಸಮಯದಲ್ಲಿ ನೀವು ಒಂದು ನೀರು ಒಂದು ವಾರ್ಮ್ ಆಗಿ ಉಂಟು, ಸೊ ಆ ಸಮಯದಲ್ಲಿ ನೀವು ಪ್ಲಾಸ್ಟಿಕ್ ನೆಟ್ ಇದನ್ನು ನೆಟ್ಟನ್ನು ಹಾಕ್ಬೋದು, ಒಂದು ಗ್ರೀನ್ ನೆಟ್ಟನ್ನು ಹಾಕ್ಬೋದು, ಏನು ತೊಂದರೆ ಇಲ್ಲ. ಆದರೆ ಈ ಒಂದು ವಿಂಟರ್ ಅಂದರೆ ಒಂದು ಚಳಿಯ ಸಮಯದಲ್ಲಿ ನೀವು ರಾತ್ರಿ ಹೊತ್ತು ಅಂದರೆ ಒಂದು ಹಗಲೊತ್ತು ಅಷ್ಟೊಂದು ಏನು ಇದು ಚಳಿ ಬರೋದಿಲ್ಲ, ಚಳಿ <coughs> ಸಾರಿ ಚಳಿ ಇದಾಗುವುದಿಲ್ಲ. ಈಗ ಒಂದು ರಾತ್ರಿ ಹೊತ್ತಲ್ಲಿ ಮಾತ್ರ ನೀವು ಹಾಕಿಡಿ, ಓಕೆನಾ. ಸೊ ರಾತ್ರಿ ಹೊತ್ತಲ್ಲಿ ಒಂದು ಪ್ಲಾಸ್ಟಿಕ್ ಕವರನ್ನು ಮುಚ್ಚಿಡೋದ್ರಿಂದ ಅದು ಕೂಡ ಎಷ್ಟು ಒಂದು ನೈಂಟಿ ಫೈವ್ ಪರ್ಸೆಂಟ್ ಮುಚ್ಚಿಡು, ಅಂದರೆ ಒಂದು ಒಂದು ಟ್ಯಾಂಕಲ್ಲಿ ಫುಲ್ಲು ಒಂದು ಹಂಡ್ರೆಡ್ ಪರ್ಸೆಂಟ್ ಮುಚ್ಚಿಡೋದೆ ಒಂದು ನೈಂಟಿ ಫೈವ್ ಪರ್ಸೆಂಟ್ ಮುಚ್ಚಿಡಿ, ಓಕೆನಾ. ಸೊ ಇದರಿಂದ ಒಂದು ಫುಲ್ಲು ಇದಾಗತ್ತೆ ಅಂತ ಹೇಳಿದರೆ ಒಂದು ಫುಲ್ಲ ಇದಾಗೋದಿಲ್ಲ, ಒಂದು ಆದರೆ ಒಂದು ಒಂದು ಹಂಡ್ರೆಡ್ ಪರ್ಸೆಂಟ್ ಒಂದು ನೈಂಟಿ ಫೈವ್ ಪರ್ಸೆಂಟ್ ಒಂದು ಫಿಶ್ ಸಾಯ್ದನ್ನು ನಾವು ಕಡಿಮೆ ಮಾಡ್ಬೋದು. ಯಾಕಂತ ಹೇಳಿದರೆ ಒಂದು ಡೈರೆಕ್ಟಾಗಿ ಹನಿ ಹನಿ ಬೀಳೋದನ್ನು ತಡೆದು ಇದು ಆದಷ್ಟು ಒಂದು ತಡೀತದೆ ಅಲ್ವಾ. ಸೊ ಸ್ವಲ್ಪ ಒಂದು ಐದು ಭಾಗದಷ್ಟು ಒಂದು ನೀರು ಬೀ ಒಂದು ಹನಿ ಒಂದು ಇದು ಹೋಗುತ್ತೆ ಹೊರತು, ಸೊ ಆ ನಂತರ ಇಲ್ಲದ್ರೆ ಒಂದು ನೈಂಟಿ ಫೈವ್ ಪರ್ಸೆಂಟ್ ಒಂದು ಮುಚ್ಚಿರುತ್ತೆ. ಸೊ ಆವಾಗ ಈ ಒಂದು ಫಿಶ್ ಟ್ಯಾಂಕಿಗೆ ಅಷ್ಟೊಂದು ಫಿಶ್ಗಳಿಗೆ ನಾವು ಸಾಕುವಂಥ ಫಿಶ್ಗಳಿಗೆ ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ, ಓಕೆನಾ. ಸೊ ಎಫೆಕ್ಟ್ ಆಗುತ್ತೆ, ಸೊ ಸ್ವಲ್ಪ ಎಫೆಕ್ಟ್ ಆಗುತ್ತೆ, ಒಂದು ಸ್ವಲ್ಪ ಫಿಶ್ ಸಾಯ್ಬೋದು, ಆದರೆ ಅಷ್ಟೊಂದು ಫಿಶ್ ಸಾಯೋದಿಲ್ಲ, ಓಕೆನಾ. ಸೊ ಹಾಗೆ ಮಾಡೋದ್ರಿಂದ ನೀವು ಫಿಶ್ ಸಾಯೋದನ್ನು ಭಾಳಷ್ಟೊಂದು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಉಂಟು, ಓಕೆನಾ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ಮುಂಬರುವ ವಿಡಿಯೋದಲ್ಲಿ ಇನ್ನಷ್ಟು ಫಿಶಿನ ಬಗ್ಗೆ ಹೇಳಲಿಕ್ಕಿದ್ದೇನೆ, ಓಕೆನಾ. ಸೊ ಅಲ್ಲಿ ತನಕ ನಮಸ್ತೆ ಫ್ರೆಂಡ್ಸ್.